ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಾ ಇದ್ದೀರಾ happy family Kannada. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳೆ ಹಬ್ಬ ಇರೋದ್ರಿಂದ ನಾವು ಒಂದು ದಿವಸ ಮುಂಚೆನೇ ಎಳ್ಳು ಬೆಲ್ಲವನ್ನು ಮಾಡಿಟ್ಕೋತೀರಿ. ಮೊದಲಿಗೆ ಎಳ್ಳು ಬೆಲ್ಲ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ.
ಇವಾಗ ಸಾಕಿರು, ಎತ್ತು ಎತ್ತು ಹೇಳ್ತೀನಿ.
ಒಣ ಕೊಬ್ಬರಿಯ ಸಿಪ್ಪೆಯನ್ನೆಲ್ಲ ತೆಗೆದು ಸಣ್ಣದಾಗಿ ಕ್ಯೂಬ್ಸ್ ರೀತಿ ಹಚ್ಕೋತಾ ಇದ್ದೀನಿ. ಇದನ್ನು ಹಚ್ಕೊಂಡು ಒಂದು ಪಾತ್ರೆಗೆ ತೆಗೆದುಕೊತಾ ಇದ್ದೀನಿ. ಬೆಲ್ಲದ ಅಚ್ಚನ್ನು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನು ಅದೇ ಪಾತ್ರೆಗೆ ತಗೋತಾ ಇದ್ದೀನಿ. ಕ್ಯೂಬ್ಸ್ ರೀತಿ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಸಹ ಕೊಬ್ಬರಿ ಹಾಕಿರುವ ಪಾತ್ರೆಗೇ ಹಾಕೋತಾ ಇದ್ದೀನಿ. ಈಗ ಕೊಬ್ಬರಿ ಮತ್ತು ಬೆಲ್ಲಕ್ಕೆ ನಾನು ಜೀರಿಗೆ ಪೆಪ್ಪರ್ಮೆಂಟು, ಡೈಮಂಡ್ ಶುಗರು ಮತ್ತು ಕಲ್ಯಾಣ ಸೇವೆ ಈ ಮೂರನ್ನು ಸಹ ಹಾಕ್ಕೋತಾ ಇದ್ದೀನಿ.
14 ಸೆಕೆಂಡ್ಸ್ ಆಯಿತು, 18 ಸೆಕೆಂಡ್ಸ್ ಆಯಿತು, 19 ಸೆಕೆಂಡ್ಸ್ ಆಯಿತು.
ಈಗ ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ಸಹ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಎಳ್ಳನ್ನು ಹುರ್ಕೊಂಡು ಹಾಕ್ಕೊಳ್ಳಿ ಮತ್ತು ಕಡಲೆ ಪಪ್ಪನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಗಾಳಿ ಆಡದೆ ಇರುವಂತಹ ಡಬ್ಬಿಯಲ್ಲಿ, ಅಂದರೆ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಳ್ಳಿ. ಈಗ ರೆಡಿಯಾಗಿದೆ ಹಬ್ಬದ ವಿಶೇಷ ತಿನಿಸು ಎಳ್ಳು ಬೆಲ್ಲ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದಷ್ಟು ವಿಡಿಯೋಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.